ಜಿಡಗಾ ಮಠದೊಳಗ ಮಹಾನವಮಿ ನವರಾತ್ರಿ 9 ದಿವಸ ಅಂದು ಶಿವಯೋಗಿ ಸಿದ್ದರಾಮ ಶ್ರೀಗಳು ಒಬ್ಬರು ಯಾರೋ ಬಂದು ಕೇಳಿದ್ರಂತೆ, ಯಪ್ಪ ಕೃಷ್ಣನ ಗುಡಿ ಕಟ್ಟಿರಿ, ಹನುಮಾನ್ ಗುಡಿ ಅದ, ದೇವಿ ಗುಡಿ ಅದ, ಎಲ್ಲ ಗುರುಗಳದು ಫೋಟೋ ಕಟ್ಟೀರಿ, ಎಲ್ಲ ಅದ, ಜಗದ್ಗುರು ವೀರಗಂಗಾಧರ ಶಿವಾಚಾರ್ಯ ಜಗದ್ಗುರು ಮಹಾಸನ್ನಿಧಿಯವರು ಕೊಟ್ಟಿದ್ದು ಬೆತ್ತ ಅದ, ಎಲ್ಲ ಅದ, ಆದ್ರೆ ಈ ಜಿಡಗಿ ಗುಡ್ಡಕ್ಕ ಇದಕ್ಕೆ ಹೆಸರು ನವಕಲ್ಯಾಣ ಅಂತ ಇಟ್ಟೀರಿ, ಬಸವಣ್ಣನ ಮೂರ್ತಿನೇ ಇಲ್ಲಲ್ರಿ ಅಂತ ಕೇಳಿದ್ರಂತ. ಬಂದು ಕೇಳಿದಾಗ ಒಬ್ಬ ಮಹಾತ್ಮರು ಕೇಳಿದ್ರು. ಆ ಮಹಾತ್ಮರಿಗೆ ಅಪ್ಪವ್ರು ಹೇಳ್ತಾರ, ಅಲ್ಲ ಇದ್ರ ಹೆಸರು ನವಕಲ್ಯಾಣ ಅಂತ ಇಟ್ಟಿವಿ, ನವಕಲ್ಯಾಣ ಅಂತ ಹೆಸರಿಟ್ಟ ಬಳಿಕ ಬಸವಣ್ಣನ ಮೂರ್ತಿ ಕಟ್ಟಿ ಬಸವಣ್ಣನ ಹೆಸರು ಮ್ಯಾಲ ನಾವು ಮಠ ನಡೆಸಬೇಕಾಗಿಲ್ಲ. ಬಸವಣ್ಣ ಮಾಡಿರ್ತಕ್ಕಂಥ ತತ್ವಗಳನ್ನು ಬಳಸಿ ದಿನನಿತ್ಯ ದಾಸೋಹ ಮಾಡ್ಯಾನ ಬಸವಣ್ಣ. ಅದಕ್ಕೆ ನಮಗೆ ಬಸವಣ್ಣನ ಫೋಟೋ ಮುಖ್ಯ ಅಲ್ಲ, ಬಸವಣ್ಣನ ತತ್ವ ಮುಖ್ಯ ಅದ ಅಂತೇಳಿ ಮಹಾತ್ಮರಿಗೆ ಹೇಳಿದ್ರು. ನಿಮ್ಮ ಮಠದಾಗ ಹೋದಾಗ ಒಂದು ಚರಿಗೆ ನೀರ, ಹಾಲು, ಬಂದವ್ರಿಗೆ ಊಟ ಅದು ಸಿಕ್ತಂದ್ರೆ ಅಲ್ಲೇ ಬಸವಣ್ಣನರು, ಮತ್ಯಾವ ಬಸವಣ್ಣ ಕಟ್ಟಬೇಕಂತಿ ನೀನು? ಎಲ್ಲಿ ಪರಮಾತ್ಮ ಇರ್ತಾನಂದ್ರೆ ಎಲ್ಲಿ ದಾಸೋಹ ಇರ್ತದ ಅಲ್ಲಿ ಶರಣ ಇರ್ತಾನ ಅಂತ ಅವ್ರಿಗೆ ಹೇಳಿದ್ರಂತ. ಮಹಾನವಮಿ ನವರಾತ್ರಿ ಅಚಲೇರದೊಳಗೆ ಇವರು ನವರಾತ್ರಿ ಬಂತು ಅಂದ್ರೆ ಕವಡಿ ಹಾಕೊಳ್ಳೋರಂತ, ಸೀರೆ ಉಟ್ಕೊಳ್ಳೋರು. ಸಿದ್ದರಾಮ ಶಿವಯೋಗಿಗಳು ಸೀರೆ ಉಟ್ಕೊಂಡು ಕವಡಿ ಹಾಕೊಂಡು ಕಾಲ ಗೆಜ್ಜಿ ಕಟ್ಕೊಂಡು ಆಯಿ ಸೇವಾ ಮಾಡ್ತಿದ್ರು. ಜಗದಂಬ ಸೇವೆಯನ್ನ ಸಿದ್ದರಾಮ ಶಿವಯೋಗಿಗಳು ಮನೆ ಮನೆಗೆ ಕವಡಿ ಹಾಕೊಂಡು ಮನೆ ಮನೆಗೆ ಹೋಗ್ತಿದ್ರಂತ. ಇಲ್ಲಿ ಒಂದು ದಿವಸ ಕುಂತಾರೆ, ಜಿಡಗಾದ ಕುಂತಾಗ ಅವಾಗ ಆನಂದ ಮುತ್ಯವರು ಕೋಳಿಗುಡ್ಡ, ಎರಡು ಕಾಲಿಲ್ಲದ ವ್ಯಕ್ತಿ, ತೆಂಗು ಹೊಡೆಯುವ ಕಾಯಕ ಮಾಡ್ತಿದ್ದ. ಅವನಿಗೆ ಹೆಂಗೆ ಭಗವಾ ಜೋಳಿಗೆ ಕೊಟ್ಟು ಕೋಳಿಗುಡ್ಡ ಮಠ ನೀ ನಿರ್ಮಾಣ ಮಾಡಂತೇಳಿ ಯಾವ ರೀತಿಯಾಗಿ ಆಶೀರ್ವಾದ ಮಾಡಿದ್ರು. ಆ ಕೋಳಿಗುಡ್ಡ ಆನಂದ ಮಹಾರಾಜರು 4 ಮಂದಿ ಕರ್ಕೊಂಡು ಜಿಡಗಾಕ್ ಬಂದಾರ. ಭಾಳ ಮಜಾ ಅದ ಇದು ಪವಾಡ. ಜಿಡಗಾ ಮುತ್ಯವರು ದೇವಿ ಆರಾಧಕರಿದ್ರು.
ಘಟಸ್ಥಾಪನೆ ಮಾಡ್ಯಾರ, ಜಂಬಿಗಿಯೊಳಗ ಪುರಾಣ ಹಚ್ಚಾರ. ಆ ಪುರಾಣಕ್ಕ ಗೊಬ್ಬರ ಮುತ್ಯ ಹೇಳಾಕ ನಾನು ಹಾಡಾಕ ಇದ್ದೆ. ಆ ಸಂದರ್ಭದಲ್ಲಿ ಏನಾಗಿತ್ತಂದ್ರೆ ಆನಂದ ಮುತ್ಯವರು ಜೀಪ್ ತಗೊಂಡು ತನ್ನ ಶಿಷ್ಯರನ್ನ ಕರ್ಕೊಂಡು ಜಿಡಗಾ ಮಠಕ್ಕೆ ಬಂದಾರೆ. ಬರುವಾಗ ಅವ್ರ ಮೈಯೊಳಗ ಜ್ವರ, ವಿಪರೀತ ಜ್ವರ ಬಂದುಬಿಟ್ಟಾವ. ಅದ್ಭುತ ಜ್ವರ ಅಂದ್ರೆ ಹಿಂಗೆ ಮುಟ್ಟಿದ್ರ ಬೆಂಕಿಗೆ ಮುಟ್ಟದಂಗೆ ಆಗ್ಬೇಕು, ಅಷ್ಟು ಜ್ವರ ಬಂದಾವ ಆನಂದ ಮುತ್ಯವ್ರಿಗೆ. ಸಂಗಟಿದ್ದವ್ರಿಗೆ ಹೇಳಿದ್ರಂತ, ಮೈ ಮುಟ್ರು ಅಂದ್ರಂತ. ಮೈ ಮುಟ್ಟಿದ್ರು ಇಟ್ಟು ಜ್ವರ ಅವರಿಯಪ್ಪ, ಯಪ್ಪ ಜ್ವರ ಅವರಿ. ಹೌದು, ನನ್ನ ಗಂಡನ ಬಳಿ ಹೊಂಟೀನಿ. ಯಾರು? ಸಿದ್ದರಾಮ ಶಿವಯೋಗಿಗಳ ಬಳಿ ಹೊಂಟೀನಿ. ನಾ ಜ್ವರ ತೊಗೊಂಡು ಹೋದಂದ್ರೆ ಹೆಂಗೋ? ಬಾಗಿಲ ಬಲಿ ಬಂದ್ರಂತ. ಎಲ್ಲಿ? ಜಿಡಗಾ ಮಠದ ಬಲ್ಲಿ ಒಂದು ಇಂಥ ದೊಡ್ಡದೊಂದು ಬಂಡಗಾಲ. ಆ ಕಲ್ಲಿಗೆ ಹೇಳ್ತಾರೆ, ಈ ಜ್ವರಕ್ಕೆ ಹೇಳ್ತಾರೆ. ಈಗ ಜ್ವರಕ್ಕೆ ಮಾತಾಡಿಸ್ತಾರೆ ನೋಡು, ಜ್ವರ ಮಾತಾಡ್ತದ ಅವ್ರು ಕೂಡ. ನೋಡು, ನಾ ಹೋಗಿ ಗುರುವಿನ ದರ್ಶನ ಮಾಡಿ ಬರೋತನ ಈ ಕಲ್ಲಿನ್ಯಾಗಿರ್ಬೇಕು ನೀ. ನಾ ನನ್ನ ಯಜಮಾನನ ಬಳಿ ಹೊಂಟೀನಿ, ನಾ ಯಜಮಾನದ ಬಳಿ ಹೋಗಿ ಬರತನ ನಿನಗೆ ಹೇಳಾಕತ್ತೀನಿ. ಜ್ವರಕ್ಕೆ ಮಾತಾಡ್ತಾರಂತ. ಹೋಗಿ ಆ ಕಲ್ಲಿನ್ಯಾಗ ಕೂಡಂದಾಗ ಇವ್ರ ಮೈ ತಣ್ಣಗಾಯ್ತು. ಅವ್ರ ಸಂಗಟಿದ್ದವ್ರಂದ್ರ, ಯಪ್ಪ ಜ್ವರ ಖರೇನೆ ತಣ್ಣಗಾಯ್ತ್ರಿ, ಆ ಕಲ್ಲಿಗೆ ಹೋಗಿ ಮುಟ್ರಿ ಅಂದ್ರೆ ಹಿಂಗೆ ಉಗ ಹಾರ್ತಿತ್ತು ಕಲ್ಲಿಗೆ. ಅವ್ರಂದ್ರೆ ಏನು ವಿಚಿತ್ರಪ್ಪ, ಅದೇನು ಕೇಳಬೇಡ, ಅಲ್ಲೆಲ್ಲ ಒಳಗದ ನಾವು ವಿಚಿತ್ರ ಮಾಡವ, ಸುಮ್ಮನೆ ಕೂಡ್ರಿ ನಡ್ರಿ ಹೋಗೋಣ ಅಂತ ಹೇಳಿ ಅಪ್ಪವ್ರ ಬಲ್ಲಿ ಹೋಗಿ ಎರಡೂ ಕಾಲು ಇದ್ದಿದ್ದಿಲ್ಲ, ಎತ್ಕೊಂಡು ಹೋಗ್ತಿದ್ರು ಆನಂದ ಮುತ್ಯಾಗ. ಕಾವಿ ಮಾತ್ರ ಉಡೋದು ಬಿಟ್ಟಿದ್ದಿಲ್ಲ. ಹೋಗಿ ಅಪ್ಪವ್ರಿಗೆ ನಮಸ್ಕಾರ ಮಾಡ್. ಅಪ್ಪವ್ರಿಗೆ ಏನಂದ್ರು, ಯಪ್ಪ ನಾ ಬಂದು ಕೆಲಸ ಮುಗೀತ್ರಿ, ನನಗೆ ಹೋಗ್ಬೇಕಾಗ್ಯದ, ನನಗೆ ಅಪ್ಪಣೆ ಕೊಡ್ರಿ, ನನಗ ಪ್ರಸಾದ ಪುಡಿ ಕೊಡ್ರಿ ಅಂದ ಆನಂದ ಮುತ್ಯವರು. ಆನಂದ ಮುತ್ಯವ್ರು ಅಂದ್ರೆ ಹುಟ್ಟಿದ ಊರು ಹೇಳಿಲ್ಲ, ತಾಯಿ ತಂದೆ ಹೆಸರು ಹೇಳಿಲ್ಲ, ಇಡೀ ಜೀವನ ಮುಗುಳ್ಕೋಡ ಮಠದಾಗ, ಕೋಳಿಗುಡ್ಡ ಮಠ, ಇಡೀ ಜೀವನನೇ ಮಠಕ್ಕಾಗಿ. ಒಂದು ಸಲ ಎಲ್ಲೋ ರಾಯಚೂರು ಜಿಲ್ಲೆದಾಗ ಹೋಗಿದ್ರಂತ, ಬಿಳಿಗಡ್ಡ ಬಿಳಿ ಜಟ್ ಏನ್ರಿ ಜಟಾ ಜೂಟದಾರಿ ಆಗಿ ಹೋಗ್ಯಾರ. ಹೋದಾಗ ಅವಾಗ ಮರಳಿ ಬರುವಾಗ ಅಂದ್ರಂತ, ನನ್ನ ತಾಯಿನೇ ನನಗೆ ಇವತ್ತು ಗುರ್ತು ಹಿಡಿಲಿಲ್ಲ ನೋಡು.
ಬದುಕಿದ್ರೆ ಹಿಂಗೆ ಬದುಕಬೇಕು, ಬದುಕು ಸಾರ್ಥಕತೆ ಮಾಡ್ಕೋಬೇಕಾದ್ರೆ ಹಿಂಗೆ ಬದುಕಬೇಕು. ಗುರು ನನಗೆ ಹೆಂಗೆ ಮಾಡ್ಯಾನಂದ್ರ ನನಗೆ ಹಡ್ದವನೇ ನನಗೆ ಗುರುತು ಹಿಡಲಿಲ್ಲ, ಇವತ್ತು ಬಂದು ದರ್ಶನ ಮಾಡಿ ಹೋದಳು ಅಂದ್ರಂತ. ಅವಾಗ ಭಕ್ತರೆಲ್ಲ ಏನು ತಿಳ್ಕೊಂಡ್ರು, ಓ ಮುತ್ಯವ್ರು ರಾಯಚೂರು ಜಿಲ್ಲಾದವರು ಇದ್ದಿರಬೇಕು ಅಂತ ಹಿಂಗೆ ತಿಳ್ಕೊಂಡ್ರು. ಇಲ್ಲಿ ಬಂದಾರ ಜಿಡಗಾಕ ಆನಂದ ಮುತ್ಯ ಕೇಳಕತ್ತಾನ, ಹೆಸರೇ ಆನಂದ, ಯಾವಾಗಲೂ ನಕ್ಕೊಂತೀರಾಮ. ಎಲ್ಲರೂ ಭಾಳ ಕಡಕ್ ಮುತ್ಯಾರಿ, ಈ ಕಡ್ದ ಕಡಕಲ್ಲ. ಇವತ್ತು ಕೋಳಿಗೂಡಕ್ಕೆ ನೀವು ಮಠಕ್ಕೆ ಹೋದ್ರಿ ಅಂದರೆ ಅವ್ರ ಗದ್ದಿಗೆ ಇದೆ, ಅವ್ರ ಪೂಜಾ ನಡೀತಂದ್ರೆ ಅವು ನಾಯಿಗಳು ಎಲ್ಲಿದ್ದು ಬರ್ತಾವೆ ಗೊತ್ತಿಲ್ಲ, ಪೂಜಾ ಮುಗತನ ಅವು ಅಂಥೇಳಿ ನಾಯಿ ಒದರ್ತಾವ, ಮತ್ತು ಪೂಜಾ ಮುಗಣ ಹೋಗಿಬಿಡ್ತಾವ. ಅಲ್ಲಿ ದಾಸೋಗ ಹೆಂಗದ ಅಂದ್ರೆ ಮುಗುಳ್ಕೋಡ್ ಮಠದಾಗ ಹೆಂಗೆ ದಾಸೋಗ ನಡೀತದ, ಕೋಳಿಗುಡ್ದಾಗನು ಜಗ್ಗಿಲೆ ತುಪ್ಪ ಹಾಕೋದು. ಹೀಗಿರುವಾಗ ಸಿದ್ದರಾಮ ಶಿವಯೋಗಿಗಳಂತಾರ, ಏ ಇವ ಏನು ಮಾತಾಡ್ಲಕತ್ತಾನೋ, ದಿನ ಬೇರೆ ಮಾತಾಡ್ತಿದ್ದ, ಯಾವಾಗಾರೆ ಬಂದ್ರ ಇವು ಸಲ ಬಂದಾಗ ಹಿಂಗ್ಯಾಕೆ ಮಾತಾಡ್ತಾನಿವ ಕೇಳೋ ಅಂದ್ರು. ಏನು ಕೇಳ್ಬೇಕ್ರಿ ಅವ್ರಿಗೆ? ಅವ್ರ ಮುಂದೆ ಯಾರು ಮಾತಾಡೋರು? ಗುರುಗಳು ಚಾಪಿ ಹಾಸಿ ಗುಡಿಸ್ತಿದ್ದಿಲ್ಲಂತ್ರಿ. ಗುರುಗಳ ಮುಂದೆ ಕುಂಡಿರ್ಬೇಕಾದ್ರೆ ಚಾಪಿನೂ ಹಾಕಿ ಗುಡಿಸ್ತಿದ್ದಿಲ್ಲ, ನೆಲದ ಮೇಲೆ ಕೂಡ್ತಿದ್ರು. ಅದಕ್ಕಂತಾರೆ ಗುರು ಶಿಷ್ಯರು ಪುಣ್ಯಾತ್ಮರೇ. ಅವಾಗ ಎಲ್ಲಿಗೆ ಹೋಗ್ತಾನೆ ಕೇಳು, ಏ ಇದು ಎಲ್ಲಿಗೆ ಹೋಗ್ಬೇಕಾಗ್ಯದ ಅಲ್ಲಿಗೆ ಹೋಗ್ತದ, ಮೊದಲು ಪ್ರಸಾದ ಪುಡಿ ಕೊಡು ನಂಗೆ ಜಲ್ದಿ ಅಂಥೇಳಿ ಪ್ರಸಾದ ಪುಡಿ ತೊಗೊಂಡು ವಾಪಸ್ ಹೋಗೋತ್ತಿಗೆ ಜ್ವರಕ್ಕಂದ್ರಂತೆ. ಏಯ್ ಬಾರೋ ಜ್ವರ, ಮತ್ತೆ ಬಾ, ನಿನಗೆ ಸ್ಥಾನ ಕೊಡ್ತೀನಿ ಬಾ ಬಾ ಒಳಗೆ ಬಾ ನನ್ನ ಒಳಗಂತೇಳಿ ಆ ಕಲ್ಲು ತಣ್ಣಗಾಯ್ತಂತ, ಇವ್ರ ಮೈ ಮತ್ತೆ ಬೆಚ್ಚಗಾಯ್ತಂತ. ಇವ್ರು ಇನ್ನೂ 10-15 ಕಿಲೋಮೀಟ್ರ್ ಹೋಗಿಲ್ಲ, ಹಿಂಗೆ ಕುಂತವ್ರು ಈಗ ಹೆಂಗೆ ಅಪ್ಪವ್ರು ಹೆಂಗೆ ಕುಂತಿದ್ರು ಹಾಗೆ ಕುಂತಿರತ್ತ ಸಿದ್ದರಾಮ ಶಿವಗಳು. ಕಣ್ಣಾಗ ನೀರು ಗಳ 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 ತಂತಾನೇ ಹೋಗ್ಲಿಕತ್ತಾವ. ಯಪ್ಪ ಈಗೇ ನಕ್ಕೊಂತ ಆಶೀರ್ವಾದ ಮಾಡ್ತಿದ್ರಿ ಎಲ್ಲರಿಗೆ, ಈಗ್ಯಾಕೆ ಕಣ್ಣಾಗ ನೀರು ಬಂದುರಪ್ಪ ಅನ್ನೋಣ. ಇಲ್ಲೋ, ಅವಸರ ಮಾಡ್ದ ಆನಂದ ಮುತ್ಯ, ಅವಸರ ಮಾಡ್ದ ಆನಂದ ಮುತ್ಯ, ನನ್ನ ಮಾತು ಕೇಳಿಲ್ಲೋ, ನಾ ಬಂದ ಕೆಲಸ ಮುಗೀತು, ನನಗ ಮುತ್ತೈದಿ ಸಾವು ಕೊಡು ಅಂತ ಹೇಳಿ ಒಳಗ ಮನಸ್ಸಿನ್ಯಾಗ ಅಂದಾನ, ಬಾಯಿಲೇ ಬಿಟ್ಟು ಹೇಳಿಲ್ಲ, ಅವ ಉಳ್ಯಂಗಿಲ್ಲೋ. ಮರಣವೇ ಮರಣ ಬಂದರೆ ಸಿಟ್ಟಿಲ್ಲ, ಮಹಾ ತಿಳಿದ ಮಹಾತ್ಮರಿಗೆ ಬಿಟ್ಟಿಲ್ಲ, ಮರಣವೇ ಮಹಾನವಮಿ ಅಂದಾನು ಅವ, ಭಾಳ ಶಾಣೆ ಅದಾನ. ನನ್ನಿಂದ ಪ್ರಸಾದ್ ಪುಡಿ ತೊಗೊಂಡು ಹೋದನಂತ ಕಣ್ಣ ನೀರು ಗಳ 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 ಹೋಲಕತ್ತಾವ. ಇದ್ದವ್ರು ಎಲ್ಲರೂ ಅಳಾಕತ್ತರು, ನಾವು ಓಡ್ಕೊಂತ ಹೋದೇವ್ರಿ, ಏನಾಯ್ತಂತ ಹೇಳಿ ಓಡ್ಕೊಂತ ಹೋಗಿ ನೋಡ್ತೀವಿ. ಏ ಪುರಾಣ ಇವತ್ತು ಆನಂದ ಮುತ್ಯನ ಜಾತ್ರೆ ಅದ, ಪುರಾಣ ನಡೆಯಂಗಿಲ್ಲ ಇವತ್ತು, ಪುರಾಣ ಬ್ಯಾಡ ಅಂದರು. ಇನ್ನೂ ಹೋಗಿ ಮುಟ್ಟೆ ಇಲ್ಲ ಆನಂದ ಮುತ್ಯ.
ಇಲ್ಲಿಂದ ಮುಂಜಾನೆ ಬಿಟ್ಟಾನ್ರಿ 12 ಗಂಟೆಗೆ, 6:30 ಗಂಟೆಗೆ ಫೋನ್ ಬರ್ತದೆ. ಆನಂದ ಮುತ್ತೆಯವರು ಒಳಗೆ ಸಿದ್ಧಲಿಂಗ ಮುತ್ಯನ ಗದ್ದಿಗ್ಯಾಗ ಹೋದವರು ಮತ್ತೆ ವಾಪಸ್ ಬರಲಿಲ್ಲ, ಲಿಂಗೈಕ್ಯರಾದರು ಅಂತ ಬರ್ತದೆ. ಅವಾಗ ಸಿದ್ದರಾಮ ಶಿವಯೋಗಿಗಳು ಮತ್ತೆ ಬೆನ್ನಿಗೆ ಗಾಡಿ ತೊಗೊಂಡು ಹೋದರು ಅಂತ ಹೇಳಿ ಒಂದಲ್ಲ ಎರಡಲ್ಲ ಇನ್ನೂ ಕೂಡ ಅವ್ರ ಲಿಂಗೈಕ್ಯಾದರೂ ಪವಾಡಗಳು ಭಾಳ ನಡೆದಿವೆ. ಯಾರು ಹೆಂಗೆ ಬರ್ತಾರೆ ಅವ್ರು ಹಂಗೆ ಕಾಣ್ತಿದ್ದ ಆನಂದ ಮುತ್ಯ ಎಂತಹ ಸಮರ್ಥ, ಎಲ್ಲ ಚಾವಿ ಅವರಿಗೆ ಒಪ್ಪಿಸಿದ್ರು. ಕಾಲಿಲ್ಲದವರಿಗೆ ಕುಣಸ್ಯಾರ, ಕಣ್ಣಿಲ್ಲದವರಿಗೆ ಕಣ್ಣು ತರ್ಸ್ಯಾರ, ಮೂಕುಗೆ ಮಾತಾಡ್ಸ್ಯಾರ, ಕುಷ್ಠರೋಗಿಗೆ ಕುಷ್ಠರೋಗ ಕಳೆದಾರ. ಒಂದೇ ಎರಡೇ ಅನೇಕ ಲೀಲೆಗಳನ್ನು ಮಾಡುತ್ತಾ ಇಲ್ಲಿ ಕೋಟ್ನೂರು ಮಠ ಅದ. ಕೋಟ್ನೂರು ಮಠ ಅದು ಡಾಕ್ಟರ್ ನರ್ಸಣಿಗಿ ಅಂತೇಳಿ ಒಬ್ಬರು ಡಾಕ್ಟರ್ ಇದ್ದರು. ಡಾಕ್ಟರ್ ನರ್ಸಣಿಗಿ ಡಾಕ್ಟರ್ ಏನು ಮಾಡ್ತಿದ್ರು ಅಂದ್ರೆ, ಈ ಹಾದಿಗೆ ಹೋಗೋದು, ಈಗ ಶನಿವಾರಕ್ಕೊಮ್ಮೆ ಸಂತಿ ಇರ್ತದೆ ನೋಡ್ರಿ, ದನಗಳು ಮಾರ್ಲಿಕ್ಕೆ ದನಗಳದು ತರ್ತಿದ್ರು. ದನಕ್ಕೆಲ್ಲ ನೀರು ಬೇಕಂತೇಳಿ ದೊಡ್ಡದೊಂದು ಹೌಸ್ ಕಟ್ಟಿಸಿ ದನಗಳ ಸಲುವಾಗಿ ಒಂದು ಹೌಸ್ ಕಟ್ಟಿಸ್ಬಿಟ್ಟಿದ್ರಂತ ಅವ್ರು ನೀರಿಗೆ. ಒಂದು ಸಲ ನೋಡಿದ್ರಂತ ಮುತ್ತೆಯವರು, ಅರೇ ಎಲ್ಲ ದನಗಳು ಈ ಶರಣ ಬಸಪ್ಪ ಮಾಡ್ದಂಗೆ ಮಾಡ್ಯಾನಲ್ಲೋ, ಅವು ನೀರು ಕುಡಿಯೋದು ನೋಡಿದ್ರಂತ ಅಪ್ಪವ್ರು. ಎಷ್ಟು ಚಂದ ನೀರು ಕುಡ್ಲಿಕತ್ತಾವ, ಇದು ಯಾರ್ದೋ ಹೊಲ ಅಂತ ಕೇಳಿದ್ರಂತ. ಎಲ್ಲಿ ಕೋಟ್ನೂರು ಮಠ ಅದ ನೋಡ್ರಿ ಈಗ ಅದು. ಆ ಮೊದಲ ನಿಂಬೆ ಗಿಡ ಹಚ್ತಿದ್ರು, ಅಲ್ಲಿ ಬಾವಿ ಇತ್ತು, ಅಲ್ಲಿ ಭಾಳ ಚಂದ ತೋಟ ಐತ್ರಿ. ಅಲ್ಲಿ ಏನು ಮಾಡಿದ್ರು ಅವರು, ಹೌಸ್ ಕಟ್ಟಿದ್ರಂತ. ಅಪ್ಪವ್ರು ಗಾಡಿ ನಿಂದಿರ್ಸಿ ತೆಳಗಿಳದ್ರಂತ. ಇಳದೇನಂದ್ರಂತ, ಏ ಎಲ್ಲ ಲಿಂಗನ ಗುಡಿ, ಎಲ್ಲ ಲಿಂಗನ ಮಠ ಆಗ್ಬೇಕು ನೋಡೋ, ಇಲ್ಲಿ ಸಮರ್ಥ ನಮ್ಮ ಅಪ್ಪನ ಮಠ ಆಗ್ಬೇಕು, ಯಾರ್ದು ಜಾಗ ಅದ ಕೇಳು ಅಂದ್ರಂತ. ಅವಾಗ ಆ ಊರಾಗ ಹಿರಿಯರು ಕರೆದ್ರು. ಕರೆಯಣ ಅವರು ನಿಂಬೆ ಗಿಡದಾಗ ಕುಂತಿದ್ರಂತ, ನಿಂಬೆ ಗಿಡದ ಪಡೆದಾಗ ಅಲ್ಲೇ ಕುಂತಿದ್ರು. ಅಪ್ಪವ್ರು ಕರೆದ್ರಂತ ಒಳಗೆ ನಿಂಬೆ ಪಡೆದಾಗ ಹೋಗಿ ಕಂಬಳಿ ಹಾಸಿ ಕುಂಡ್ರಿಸಿದ್ರು. ಇದು ಯಾರ್ದು ಜಾಗ? ನಮ್ಮದೇ ಅದರಪ್ಪ. ಡಾಕ್ಟರ್ ನರ್ಸಣಿಗಿ ಅವ್ರ ತಮ್ಮ ವೀರಸಂಗಪ್ಪ ಆ ಹೊಲ ಜವಾಬ್ದಾರಿ ನೋಡ್ಕೋತಿದ್ದ. ಇದು ನಮ್ಮ ಅಣ್ಣಂದದ ರೀ, ರೋಡ್ ಹಚ್ಚಕ್ಕಿಂದ ನಂದದ, ರೋಡ್ ಹಚ್ಚಕ್ಕಿಂದ ನಮ್ಮ ಅಣ್ಣಂದದ. ನಮ್ಮ ಅಣ್ಣ ದೊಡ್ಡ ಡಾಕ್ಟರ್ ಅದನ್ರಿ, 10,000ಕ್ಕಿಂತ ಹೆಚ್ಚು ಆಪ್ರೇಷನ್ ಮಾಡ್ಯಾನ. ನಮ್ಮ ಅಣ್ಣ ಭಾಳ ದೊಡ್ಡ ಡಾಕ್ಟರ್ ಹೆಸರು ಅದ ರೀ, ಅಮೇರಿಕಕ್ಕೆ ಹೋಗಿ ಬಂದಾನ. ಏ ಅದೆಲ್ಲ ಬ್ಯಾಡ ನನಗೆ, ನಿಮ್ಮ ಅಣ್ಣ ಅಮೇರಿಕಕ್ಕೆ ಹೋಗಿ 10,000 ಆಪ್ರೇಷನ್ ಮಾಡಿದ್ದು ನನಗೆ ಬೇಕಾಗಿಲ್ಲ. ಇದೇನು ಹೌಸ್ ಕಟ್ಟಿ ಪಶು ಪ್ರಾಣಿಗಳಿಗೆ ನೀರಿಟ್ಟಾನಲ್ಲ, ಇದ್ರ ಪುಣ್ಯ ಮಕ್ಕಳಾಗ್ಯದು. ಅದಕ್ಕೆ ನನ್ನ ಮನಸ್ಸ ಇಲ್ಲೇ ಒಂದು ಗುಂಪ ಹಾಕಬೇಕು, ಎಲ್ಲ ಲಿಂಗನ ಗುಡಿ ಕಟ್ಟಬೇಕು, ನನ್ನ ಮನಸ್ಸಾಗ್ಯದ, ಇಲ್ಲಿ ಜಾಗ ಬೇಕು ನನಗಂತಂದಾಗ ಅವಾಗ ಮುತ್ತೆಯವರು ನಮ್ಮ ಅಣ್ಣ ಕೊಡಂಗಿಲ್ರಿ.
ಯಾಕಂದ್ರೆ ಅವ ಕಲ್ತವದನ, ಭಕ್ತಿಯೊಳಗೆ ಶ್ರೇಷ್ಠ ಇಲ್ಲ. ಒಂದು ಮಾತು ಕೇಳು ಅಂದ್ರಂತ. ಬ್ಯಾಡ್ರಿ, ಕೇಳಿ ಮತ್ತೆ ನಮ್ಮ ಮನ್ತನಕ್ಕೆ ಶಾಪ್ ಕೊಡೋದು ಬೇಡ, ನಿಮಗೆ ಏಟು ಬೇಕು ನಾನೇ ಕೊಡ್ತೀನಿ ರೀ. ನಿಮ್ಗೆ ಏಟು ಬೇಕು ಜಾಗ? ಒಂದು ಅರ್ಧ ಎಕರೆ ಆದ್ರೆ ಸಾಕಲ್ರಿ. ಹೌದಾ? ಮತ್ತು ನಿನಗೇನು ಕೊಡಬೇಕು ಅಂತ ಕೇಳಿದ್ರು ಅಪ್ಪವ್ರು. ಏನು ಕೊಡ್ಬೇಕು ಜಾಗ ಹಂಗೆ ತೊಳಂಗಿಲ್ಲ. ಅವಾಗ ಅವ್ರಂದ್ರಂತ, ನಮ್ಗೆ ರೊಕ್ಕ ಕೊಡಬೇಡಪ್ಪ, ಮದುವೆಯಾಗಿ 13 ವರ್ಷ ಆಯಿತು, ಮಕ್ಕಳಿಲ್ಲ. ಎಷ್ಟು ವರ್ಷ? ಮದುವೆಯಾಗಿ 13 ವರ್ಷ ಆಯಿತು, ನಮಗೆ ಮಕ್ಕಳಿಲ್ಲ. ಅವ್ರಿಗೆ ಮುಪ್ಪಾನ ಮುದುಕಾದ ಬಳಿಕ ಮಕ್ಕಳಾಗ್ಯಾವ್ರಿ. 60 ವರ್ಷಿಗೆ ಮಕ್ಕಳಾಗ್ಯಾವ, ಅವ್ರು ಮುದುಕಾಗ್ಯಾರ. ಈಗ ಮಕ್ಕಳು ಸಣ್ಣವ, ಇನ್ನ ಡಾಕ್ಟ್ರ್ ಓದಾಕತ್ತಾವ ಈಗನು. ಆ ಜಾಗ ಕೊಡು, ನನ್ನ ಗಾಡಿ ನಡ್ಸಕ್ ಬಾ, ನೀ ಡ್ರೈವರ್ ಆಗು, ನನ್ನ ಬಾಜು ಕುಂಡ್ರು ನೋಡು, ಅದು ಹೆಂಗಾಗಲ್ಲ ಮಕ್ಕಳು, ನಾ ಇರ್ತೀನಿ ಸಂಗಟ್ ಬಾ ಅಂದ್ರಂತ. ಸುಮಾರು ವರ್ಷ ಮೊನ್ನೆ ಅಪ್ಪವ್ರು ಹಾಡಿಸಿದ್ರು ನೋಡ್ರಿ, ಎಂಥದೋ ಗುರುವಿನ ಲೀಲಾ ಅಂತ ಯಾರಿಗೆ ಸಿಗಲಿಲ್ಲ. ಗಾಡಿ ಆಯ್ತು, ಕಾಕ ಕಾರ ನಡೆಸುವ ಕಾಲ ಅಂದ್ರಲ್ರಿ, ಅಪ್ಪವ್ರು ಅವನಿಗೆ ಕಾಕಾ ಅಂತ ಹೆಸರಿಟ್ರು. ನರ್ಸಣಿಗೆ ಕಾಕಾ ಅಂತ ಹೆಸರಿಟ್ಟು ಅವನಿಗೆ ಹೇಳಿದ್ರಂತ, 3 ರತ್ನಗಳು ಕೊಡ್ತೀನಿ ನಿನಗ, 2 ಗಂಡ 1 ಹೆಣ್ಣ, ನಿನಗ ಮೊದಲನೇದು ದೇವಿ ಜಗದಂಬ ಅಂತೇಳಿ ಮಾದೇವಿ ಅಂತ ಹೆಸರಿಡು, ಮುಂದೆ ನಾ ಎಲ್ಲ ಹೇಳ್ತೀನಿ ಅಂತಂದಾಗ ಮೊದಲು ಹೆಣ್ಣು ಹುಟ್ಟಿತು. ಈಗ ಆ ಸೇಡಮ್ಕೋ ನಮ್ಮ ಶರಣ ಬಸಪ್ಪ ಪಾಟೀಲ್ ಇದ್ರಲ್ರಿ, ಅವ್ರ ಮನ್ತಂದ ಅಂದ್ರೆ ಆ ಊರಾಗ ರೆಡ್ಡಿಯರ್ ಅದಾರೆ. ಆ ರೆಡ್ಡಿಯರಿಗೆ ಮೊನ್ನೆ ತಾನೇ ಆ ಮಗಳದ ಲಗ್ನ ಮಾಡಿದ್ರು. 1 ಎಕರೆ ಜಾಗ ಕೊಟ್ಟಿದ್ದಕ್ಕೆ ಅವರು ವಯಸ್ಸಾದ ಬಳಿಕ 3 ಮಕ್ಕಳನ್ನು ಕರುಣಿಸಿರ್ತಕ್ಕಂಥ ಭಗವಂತ. ಆ ಮಠ ಆಟೆಲ್ಲ ದೊಡ್ಡ ಕಟ್ಟಿದ್ರು ಮಠದಾಗ ಕೂಡ್ತಿದ್ದಿಲ್ಲ, ಬಂದು ಮತ್ತ ಕಾಕಾ ಕಾಕಿ ಮನೆಗೆ ಕೂಡ್ತಿದ್ರು. ಅಲ್ಲೊಂದು ಮಾವಿನ ಗಿಡ ಇತ್ತಂತ, ಅದ್ರ ತೆಳಗೆ ಹೊರಸ್ ಹಾಕೊಂಡು ಮುತ್ತೆ ಕುಂಡ್ರವ್ರು, ಎಲ್ಲರೂ ದರ್ಶನ ಕಾಲಿಗೆ ಹೋಗೋರು. ಕೊಟ್ಟಿಗೆ ಕುಂಡ್ರದು, ದನಗಳಿದ್ದಲ್ಲಿ ಕೂಡೋದು ಮಹಾತ್ಮರ ಕೆಲಸ ಇದು. ಅವ್ರದ್ದು ಎಲ್ಲರೂ ಬಿಲ್ಡಿಂಗ, AC ರೂಮ, ಈ ಮುತ್ತೆಯವ್ರಾದ್ರೂ ಭಾಳ ಬಡವ ಅದಾನ್ರಿ ಅಂದ್ರೇನೆ ಅವ್ರು ಜಾಸ್ತಿ ಕಾಳಜಿ ಮಾಡ್ತಾರೆ. ಶ್ರೀಮಂತರಿಗೆ ಏನದ ಅಟ್ಟೆ ಆಶೀರ್ವಾದ. ಯಾಕೆ ಹೇಳ್ತೀನಂದ್ರೆ ಭಕ್ತಿ ಒಂದೇ ಇರ್ಬೇಕು. ನೀ ಶ್ರೀಮಂತಿರು, ನೀ ಬಡವಿರು, ಭಕ್ತಿ ನೋಡ್ತಾರೆ ಅವ್ರು, ಒಳಗಿಂದ ನೋಡ್ತಾರೆ, ಹೊರಗಿಂದ ನೋಡಲ್ಲ. ಹುಡುಗಾಟ ಮಾತಲ್ಲ. ಸತ್ಸಂಗ, ಪಾರಮಾರ್ಥ, ದೇವರ ಗುರು ಅಂದ್ರೆ ನಾವೆಲ್ಲ ಪುಂಡ. ಇದು ಹುಡುಗರ ಆಟ ಅಲ್ಲ. ಪುರಾಣ ಎಂಬುದು ಪುಂಡರ ಗೋಷ್ಠಿ ಅಲ್ಲ. ಪುರಾಣ ಅನ್ನೋದೇನದ ಅಂದರೆ ಮಹಾತ್ಮರ ಪುರಾಣ. ಅದರೊಳಗೆ ಅವ್ರು ಒಳಗೆ ಬಂದು ಹೋಗ್ತಿರ್ತಾರೆ, ಅದರೊಳಗೆ ಅವ್ರ ಶಕ್ತಿ ಇರ್ತದೆ, ಅವ್ರು ಸಾಧನೆ ಮಾಡಿರ್ತಕ್ಕಂಥ ಶಕ್ತಿ ಇಲ್ಲಿ ಒಮ್ಮೆ ಬಂದು ಬಂದು ಹೋಗ್ತದ ಪುಣ್ಯಾತ್ಮರೇ.